ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನನ್ನದೇ ಒಂದು ಕವನ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ, ನಿಮ್ಮ ಒಂದೊಂದು ವಚನಗಳು ಅಣ್ಣ ಎಷ್ಟೊಂದು ಸರಳ ಅರ್ಥಪೂರ್ಣ, ಜೀವನದ ಸಾರ ತುಂಬಿದೆ ಅದರಲ್ಲಿ, ನುಡಿದಂತೆ ನಡೆ ಈಗ ಕಡಿಮೆಯಾಗಿದೆ ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಜಾತಿ ಭೇದ ನೀ ಅಳಿಸಿ ಹಾಕಿದೆ ಅಣ್ಣ, ಅಂತರ್ಜಾತಿ ವಿವಾಹ ಮಾಡಿಸಿದೆ ಅಣ್ಣ, ಮಾನವ ಧರ್ಮ ಒಂದೇ ಅಂದೇ ಅಣ್ಣ, ಮತ್ತೇಕೆ ಜಗಳವೋ ತಿಳಿಯದಾಗಿದೆ ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟೆ ನೀ ಅಣ್ಣ, ಅಕ್ಕ ಮಹಾದೇವಿ ಮೊದಲ ಕವಿಯಿತ್ರಿ ಆದಳು ಅಣ್ಣ, ಕಾಯಕವೇ ಕೈಲಾಸ ಅಂದೆ ನೀ ಅಣ್ಣ, ಈಗ ಕಾಯಕ ಎಲ್ಲಿದೆ ಬರೀ ಕಾಂಚಹಣ ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂದೆ ಅಣ್ಣ, ನುಡಿ ನುಡಿಗೆ ವಾದ ವಿವಾದ ಮಾಡುತ್ತಿಹರಣ್ಣ, ಲೋಕದ ಡೊಂಕವ ನೀವೇಕೆ ತಿದ್ದುವಿರಿ ಎಂದೆ ಅಣ್ಣ, ತಿದ್ದಿ ತಿದ್ದುವುದರಲ್ಲೇ ತೊಡಗಿಹರು ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಎಂದೆ ಅಣ್ಣ, ದೇಶದ ತುಂಬೆಲ್ಲ ಇವೇ ಹೆಚ್ಚಾಗಿವೆ ಅಣ್ಣ, ದಯವೇ ಧರ್ಮದ ಮೂಲ ಎಂದೆ ಅಣ್ಣ, ದಯ ಕರುಣೆ ಈಗ ಮಾಯವಾಗಿದೆ ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನ ಎಂದೆ ಅಣ್ಣ, ಮಧುರ ಬೆಸುಗೆಗಳು ಈಗ ದೂರವಾಗಿವೆ ಅಣ್ಣ, ಶರಣ ಸತಿಲಿಂಗಪತಿ ಎಂದೇ ಅಣ್ಣ, ಸತಿಪತಿಯರಲ್ಲೀಗ ಹೊಂದಾಣಿಕೆ ಇಲ್ಲ ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಎಂದೇ ಅಣ್ಣ, ಆಚಾರ ವಿಚಾರ ಮರೆತು ಹೋಗಿವೆ ಅಣ್ಣ, ಇವನಾರವ ಇವನಾರವ ಇವ ನಮ್ಮವ ಎಂದೇ ಅಣ್ಣ, ನಮ್ಮವರೇ ನಮಗೆ ಆಗುತ್ತಿಲ್ಲಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಕಾಗೆ ಬಂಧುಗಳ ಕಂಡಡೆ ಕರೆಯದೆ ತನ್ನ ಬಳಗವನು ಎಂದೇ ಅಣ್ಣ, ಬಂಧು ಬಳಗ ಈಗ ಹತ್ತಿರವಿಲ್ಲಣ್ಣ, ತಂದೆ ನೀನು ತಾಯಿ ನೀನು ಎಂದೆ ನೀ ಅಣ್ಣ, ತಂದೆ ತಾಯಿಗಳೀಗ ವೃದ್ಧಾಶ್ರಮ ಸೇರುತಿಹರಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಉಳ್ಳವರು ಶಿವಾಲಯ ಮಾಡುವರು ಎಂದೆ ಅಣ್ಣ, ನಾನೇನು ಮಾಡಲಿ ಬಡವನಯ್ಯ ಎಂದೆ ಅಣ್ಣ, ಎಲ್ಲರ ಮನಸ್ಸೀಗ ಬಡವಾಗಿವೆ ಅಣ್ಣ, ಎಲ್ಲರ ಮನಸ್ಸೀಗ ಬಡವಾಗಿವೆ ಅಣ್ಣ, ಶ್ರೀಮಂತಗೊಳಿಸು ನೀ ಬಾಬೇಗ ಅಣ್ಣ, ಶ್ರೀಮಂತಗೊಳಿಸು ನೀ ಬಾಬೇಗ ಅಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ, ನೀ ಮತ್ತೆ ಹುಟ್ಟಿ ಬಾ ಬಸವಣ್ಣ. ಧನ್ಯವಾದಗಳು.